ಇವತ್ತು ನಮ್ಮ MULBAGAL ತಾಲೂಕಿನ ಒಕ್ಕಲಿಗರ ಒಂದು ಭವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಕ್ಕಲಿಗರ ಬರೀ ಒಕ್ಕಲಿಗ ಜನಾಂಗದ ಒಂದು ಸಭೆಯನ್ನು ಮಾಡ್ತಾ ಇರೋದು ಇವತ್ತು ಫಸ್ಟ್ ಟೈಮ್. ಬೇರೆ ಸಭೆಗಳು ಮಾಡ್ತಾ ಇದ್ವಿ, ಅದರಲ್ಲಿ ಎಲ್ಲರೂ ಬರ್ತಾ ಇದ್ರು. ಇವತ್ತು ಒಂದು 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 ಉನ್ನತವಾದಂಥ ಒಂದು ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸಭೆಗೆ ಎಲ್ಲ ನಮ್ಮ ಮುಖಂಡರು, ತಾಲೂಕಿನಾದ್ಯಂತ ಎಲ್ಲ ಪ್ರಗತಿಪರ ರೈತರು ಎಲ್ಲರೂ ಬಂದಿದ್ದಾರೆ, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಈ ಒಂದು ಸಿಂಪಲ್ ಆಗಿ ಇಷ್ಟೇ, ನಾವು ಈ ಜಾತಿ ಗಣತಿ ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತೆ. ನಡೆಯುವಾಗ ನಮ್ಮ ಹತ್ರ ಏನಿದೆ ಅದು ಮಾಸ್ಟರ್ ದುಡ್ಡು ಇದಿಲ್ದಿರ ನಮ್ಮ ಹತ್ರ ತೊಂಬತ್ತೊಂಬತ್ತು ರೂಪಾಯಿ ಇದ್ರೆ ತೊಂಬತ್ತೊಂಬತ್ತು ರೂಪಾಯಿ ಬರ್ಸ್ಬೇಕಷ್ಟೇ. ಅಯ್ಯೋ ತೊಂಬತ್ತು ರೂಪಾಯಿ ಬರ್ಸಿದ್ರೆ ನಮ್ಗೆ ಅವಮಾನ ಆಗತ್ತೆ ಅಂತ ನೂರು ರೂಪಾಯಿ ಬರ್ಸ್ಬಾರ್ದು. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ನಮ್ಮ ಆರ್ಥಿಕವಾಗಿ, ನಮಗೆ ನಮ್ಮ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ನಾವು ಯಾವ ಯಾವ ಸ್ಟೇಜಲ್ಲಿ ಇದ್ದೀವೋ ಅದನ್ನ ನಾವು ಅದನ್ನ ನಾವು ಅವ್ರಿಗೆ ಮನವಿ ಮಾಡಿ ಅದನ್ನು ಬರ್ಸ್ಬೇಕಷ್ಟೇ. ಇದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗ, ನಮ್ಮ ಜನಾಂಗದ ಅಳಿವು ಉಳುವು ಇದರಲ್ಲಿ ಇರುತ್ತೆ. ನಮ್ಮ ಮುಂದಿನ ಮುಂದಿನ ಭವಿಷ್ಯ ನಾವು ಇವಾಗ ಇಪ್ಪತ್ತೆರಡನೇ ತಾರೀಕಿಂದ ಏನು ನಾವು ಸಮೀಕ್ಷೆಯಲ್ಲಿ ನಾವು ನಮ್ಮ ನಮ್ಗೆ ನಮ್ಗೆ ನಾವು ಯಾವ ರೀತಿ ಮಾಡ್ತೀವೋ ಅದನ್ನೇ ನಮ್ಮ ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಆಗೋದು. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ. ಇದ್ರ ಜೊತೆಗೆ ನಾವು ಮೇಜರ್ ಆಗಿ ಒಂದು ಕಾಲಮ್ ಇದೆ, ಇದರಲ್ಲಿ ಸಾಲದ ಬಗ್ಗೆ ಇದೆ. ನಿಮ್ಮ ನೀವು ನಿಮ್ಮ ಎಷ್ಟು ನಿಮ್ಮ ಸಾಲ ಏನು, ಸಾಲದ ಉದ್ದೇಶ ಏನು, ಇದು ಮೇಜರ್ ಆಗಿ ನಾವು ಬರ್ಸ್ಬೇಕಾಗತ್ತೆ ನಾವು. ಯಾಕೆಂದ್ರೆ ಸಾಲ ಇದ್ರೂ ಕೆಲವರು ಏನೋ ಅವಮಾನ ಆಗತ್ತೆ ಅಂತ ಹೇಳಿ ಸಾಲ ಸಾಲ ಇಲ್ಲ ಅಂತ ಹೇಳ್ಬಿಡ್ತಾರೆ. ದಯವಿಟ್ಟು ಸಾಲದ ಬಗ್ಗೆ ವಿವರವಾದಂತ ಮಾಹಿತಿ ಕೊಡಬೇಕು. ಯಾಕೆಂದ್ರೆ ನಾವು ಸಾಲ ಇಲ್ಲ ಅಂದ್ರೆ ನಾವು ಪ್ರಗತಿಪರವಾಗಿದ್ದೀವಿ, ಮುಂದುವರೆದಿದ್ದೀವಿ ನಾವು ಅಂತೇಳಿ ಸರ್ಕಾರ ಅದರ ಆ ರೀತಿ ತೀರ್ಮಾನ ತಗೊಳುತ್ತೆ. ದಯವಿಟ್ಟು ಯಾವ್ದ್ರಲ್ಲಿ ನಾವು ಇದು ಮಾಡಿದಿರಾ, ನಮ್ಮ ಪರಿಸ್ಥಿತಿ ಏನಿದೆಯೋ ಅದನ್ನು ಬರ್ಸ್ಬೇಕು ಅಂತ ತಮ್ಮಲ್ಲಿ ಪದೇ ಪದೇ ಮನವಿ ಮಾಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಜೊತೆ ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಯಶಸ್ವಿ ಮಾಡಲು ಬಂದಿರುವಂತಹ ನಮ್ಮ ಎಲ್ಲ ರೈತರನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ನಮ್ಮ ಎಲ್ಲ ಮಹಿಳೆಯರೇ, ಈ ದಿನ ಈ ಕಾರ್ಯಕ್ರಮವನ್ನು ಏನು ನಾವು ನಮ್ಮ ಚಾನಲ್ ಯೂಟ್ಯೂಬ್ ಮುಖಾಂತರ ತಿಳಿಸಿದ್ದೀವಿ ಮತ್ತು ಮೌಖಿಕವಾಗಿ ತಿಳಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನೀವು ನಮಗೆ ಸಾಥ್ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಬಂದಿರುವಂತಹ ಎಲ್ಲ ಹಿರಿಯರು ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮ ಏನು ಅಂದರೆ ಈ ದಿನ ಮುಂದಿನ ದಿನಗಳಲ್ಲಿ ಇಪ್ಪತ್ತೆರಡನೇ ತಾರೀಕಿನಿಂದ ಏನು ನಮ್ಮ ಸೆನ್ಸೆನ್ಸ್ಗೆ ಮಾಡಕ್ ಬರ್ತಾ ಇದ್ದಾರೋ ಆ ಸೆನ್ಸಸ್ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಈಗ ಏನು ಹಳ್ಳಿ ಹಳ್ಳಿಗಳಿಂದ ಕೂಡ ಐದು ಜನ ಹತ್ತು ಜನ ಬಂದಿದ್ದೀರಾ, ನೀವೆಲ್ಲರೂ ಕೂಡ ವಿದ್ಯಾವಂತರು, ಬುದ್ಧಿವಂತರೇ, ಅತಿ ಹೆಚ್ಚಿನ ಜನ ಬಂದಿದ್ದೀರಾ. ತಾವೆಲ್ಲರೂ ಕೂಡ ಹಳ್ಳಿಗಳಲ್ಲಿ ಎಲ್ಲರೂ ಕೂಡ ಸಹ ಏನ ಒಕ್ಕಲಿಗರು ಎನ್ನೋ ಎಂಬ ಒಂದು ಮಾತು ಒಂದುಗೂಡಿಸಿ ಒಕ್ಕಲಿಗ ಅನ್ನೋ ಒಂದೇ ಹೆಸರನ್ನು ಕೂಡ ನೀವೆಲ್ಲರೂ ಬರೆಸಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಅನುಗುಣವಾಗಿ ಎಲ್ಲರೂ ಕೂಡ ತಿಳಿಸಬೇಕು. ಯಾಕಂದ್ರೆ ನಮ್ಮ ಗೌಡ್ರು ಹೇಳ್ದಂಗೆ ತೊಂಬತ್ತೊಂಬತ್ತು ರೂಪಾಯಿ ಆದ್ರೆ ಕಡಿಮೆ ಆಗ್ತದೆ, ನೂರು ರೂಪಾಯಿ ಆದ್ರೆ ಸೊನ್ನೆ ಆಗೋಗ್ತದೆ. ಅದು ಕೂಡ ಮೈಂಡಲ್ಲಿ ಇಟ್ಕೊಂಡು ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡು ಏನ್ ನಾವು ನೂರು ರೂಪಾಯಿ ಅಂದ್ಬಿಟ್ರೆ ಒಂದೇ ನೋಟು, ನಮ್ಗೇನ್ ಕಡಿಮೆ ಇಲ್ಲ ಅನ್ನೋದು ಹೇಳೋದು ಬೇಡ. ನಮ್ಗೆ ತೊಂಬತ್ತೊಂಬತ್ತು ರೂಪಾಯಿ ಇದ್ರೆ ತೊಂಬತ್ತೊಂಬತ್ತು ರೂಪಾಯಿ ಅಂತ ಬರ್ಸೋಣ. ಎಲ್ಲರೂ ಸಹ ಏನು ಗ್ರಾಮ ಪಂಚಾಯತಿಗಳಿಂದ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಬಂದಿದ್ದೀರಾ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿದ್ದೀರಾ, ನೀವೆಲ್ಲರೂ ಸಹ ಊರು ಊರಿನಲ್ಲೂ ಕೂಡ ಸೆನ್ಸಸ್ ಬರೋಕ್ಕೂ ಮುಂಚೆ ಇಪ್ಪತ್ತನೇ ತಾರೀಕಿನಿಂದ ತಾವೆಲ್ಲರೂ ಕೂಡ ಸಂಜೆ ಸಾಯಂಕಾಲ ಒಂದು ಏಳು ಗಂಟೆಗೆ ಆರು ಗಂಟೆಗೆ ಕೂಡ ನೀವು ಊರುಗಳಲ್ಲಿ ತಮ್ಮ ಕುಲಬಾಂಧವರಿಗೆಲ್ಲರಿಗೂ ಸಹ ತಿಳಿಸಿ ಏನು ವಿಚಾರಗಳು ಈಗ ಏನು ಈಗಾಗಲೇ ನಮ್ಮ ವಿಚಾರಗಳನ್ನ ತಿಳಿಸಿದ್ದಾರೆ. ಸೆನ್ಸಸ್ ಬಂದಾಗ ಏನೇನು ಹೇಳ್ಬೇಕು ಅಂತ ಅದನ್ನೆಲ್ಲ ಅಚ್ಚುಕಟ್ಟಾಗಿ ಹೇಳಿ ನಮ್ಮ ಒಕ್ಕಲತನವನ್ನು ಉಳಿಸ್ಕೊಳ್ಳಬೇಕಂತ ನಿಮ್ಮೆಲ್ಲರೂ ಸಹ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಈ ಒಂದು ಅವಕಾಶ ಕೊಟ್ಟ ನಿಮ್ಮೆಲ್ಲರೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು.